ಎಲ್ಲ ಹೆಣ್ಮಕ್ಳು ಕೂಡ ಶಾಶ್ವತವಾಗಿರಲ್ಲ, ಎಲ್ಲ ಗಂಡು ಮಕ್ಕಳು ಕಾಮುಕರಾಗಿರಲ್ಲ. ಶಿವಲೀಲಾ ಮೂವಿ ಮಂಗಳಮುಖಿಯರ ಜೀವನ ಕಥೆಯನ್ನ ಜೀವನ ಕಥೆಯನ್ನು ಆಧರಿಸಿ ತೋರಿಸಿರೋ ಒಂದು ಕತೆ. ಕೇರಳದಲ್ಲಿ ನಡೆದಿದೆ, ಕರ್ನಾಟಕದಲ್ಲಿ ನಡೆದಿದೆ ಅನ್ನೋದೆಲ್ಲ ವಿಷಯ, ನಡೆದಿದೆ ಅನ್ನೋದಷ್ಟೇ ವಿಷಯ. ನಿಜ ನಮ್ಮ ಅಂತರ್ಗಟ್ಟೆ ದುರ್ಗಮ್ಮ ಮತ್ತೆ ನಮ್ಮ ಪರಮಾತ್ಮ ಇರೋವರೆಗೂ ನಮ್ಗೆ ಏನು ತೊಂದರೆ ಇಲ್ಲ ಅನ್ನೋ ನಂಬಿಕೆ ಇಲ್ಲ ಅಂದಿದ್ರೆ ಗಾಳಿ ಭಾರಿ ಕಷ್ಟ ಆಗ್ಬಿಡ್ತಾ ಇತ್ತು ಖಂಡಿತ.
ವಿಡಿಯೋದಲ್ಲಿ ಬರುವ ಎಲ್ಲಾ ಪಾತ್ರಗಳು ಕಾಲ್ಪನಿಕ. ಈ ವಿಡಿಯೋ ಯಾವುದೇ ಜಾತಿ, ಮತ, ಧರ್ಮ, ಪದಗಳಿಗೆ ಸಂಭವಿಸುವುದಿಲ್ಲ. ಈ ವಿಡಿಯೋ ಕೇವಲ ಮನೋರಂಜನೆಗೆ ಮಾತ್ರ ಸೀಮಿತವಾಗಿರುತ್ತದೆ. ಈ ವಿಡಿಯೋದಿಂದ ಯಾರ ಮನಸ್ಸಿಗೂ ನೋವುಂಟು ಮಾಡುವ ಮನೋಭಾವ ನಮ್ಮದಲ್ಲ. ಈ ವಿಡಿಯೋ ಕೇವಲ ನೊಂದ ಮನಸ್ಸುಗಳಿಗೆ ನಗಿಸುವ ಪ್ರಯತ್ನ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಏನಪ್ಪ ಇವತ್ತು ನೈಟಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ ಅನ್ಕೋಬೇಡಿ. ಇವತ್ತು ಹೋಗಿ ಮತ್ತು ಏನು ಸಮಾಚಾರ ಅಂದರೆ, ಕನ್ನಡ ಚಾಪ್ಟರಲ್ಲಿ ನಾನೆಲ್ಲ ನೋಡಿರ್ತೀರ, ನಮ್ಮ ಅಣ್ಣನೂ ನೋಡಿರ್ತೀರ. ಇವತ್ತು ನಂದೀಶ್ ಅಣ್ಣ ಗೋಸ್ಟ್ ವೀಡಿಯೋಗೆ ಹೋಗಿದ್ರು. ಇವತ್ತು ಆ್ಯಕ್ಚುಲಿ ಅಮಾವಾಸ್ಯೆ. ನಂದೀಶ್ ಅಣ್ಣ ಗೋಸ್ಟ್ ವೀಡಿಯೋಗೆ ಹೋಗಿರೋದ್ರಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅಂದರೆ ನನ್ನ ಮನೆಯಿಂದ ಆಲ್ಮೋಸ್ಟ್ ಎಪ್ಪತ್ತು ಕಿಲೋಮೀಟ್ರ್ ಇದೆ, ಅಲ್ಲಿಗೆ ಹೋಗಿದ್ದಾರೆ. ಇವಾಗ ಅಲ್ಲಿ ಅವ್ರಿಗೆ ಇವಾಗ ಕಾಳಿ ಬಂದು ಕಾಲ್ ಮಾಡಿದ್ದ ನನಗೆ, ಪ್ರಾಬ್ಲಮ್ ಆಗಿದೆ ಯಶು ಬೇಗ ಬಾ ಅಂತ. ನಾನು ಆಲ್ಮೋಸ್ಟ್ ಆಗ್ತಾ ಇಲ್ಲ ನನಗೆ, ಇನ್ನೇನು ನಿಯರೆಸ್ಟ್ ಇದ್ದೀನಿ, ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಇದೆ. ನಾನು ಅಲ್ಲಿಗೆ ಹೋಗಿ ಏನು ಎತ್ತ ಏನಾಯಿತು ಅಂತ ನಿಮಗೆ ಈ ಲಾಗಲ್ಲಿ ತೋರಿಸ್ತೀನಿ. ತೋರಿಸ್ಬಾರ್ದು ಅಂದ್ಕೊಳ್ತಾ ಇದ್ದೆ ನನ್ನ ಚಾನಲಲ್ಲಿ. ನನ್ನ ನನಗೆ ಅಣ್ಣಂಗೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನನ್ನ ಚಾನಲಲ್ಲಾದರೂ ತೋರಿಸ್ತಾರೆ, ಇನ್ನು ಯಾರ ಚಾನಲಲ್ಲಿ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಚಾನಲಲ್ಲಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಫುಲ್ ಗಂಟೆ ನೋಡಿ ಏನಾಗಿದೆ ಏನು ಅಂತ ನನಗೂ ಗೊತ್ತಿಲ್ಲ. ಬನ್ನಿ, ನಾನು ಅಲ್ಲಿಗೆ ಹೋಗಾದ್ಮೇಲೆ ಅಲ್ಲಿ ಏನೇನಾಯಿತು ಏನು ಕತೆ ಏನು ಅಂತ ಎತ್ತ ಅಂತ ಎಲ್ಲ ಹೇಳ್ತೀನಿ. ಬನ್ನಿ ಗೈಸ್. ಗೈಸ್ ಇವಾಗಿನ್ನೂ ಅಣ್ಣ ಬರ್ತೀನಿ ಅಂತ ಅಂದರು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ಬಂದಿದ್ದಾರಂತೆ, ನಾನು ವಾಶ್ರೂಮ್ಗೆ ಅಂತ ಬಂದಿದ್ದೆ, ಹೋಗ್ತಾ ಇದ್ದೀನಿ ಇವಾಗ. ಹೋಗ್ಬಿಟ್ಟು ಅವ್ರ ಹತ್ರ ಏನಾಯಿತು ಏನು ಕತೆ ಅಂತ ಎಲ್ಲ ಕೇಳ್ಕೊತೀನಿ. ಅವ್ರ ಹತ್ರನೇ ಬಂದಿದ್ದೀನಿ ನಿಯರೆಸ್ಟಾಗಿ. ಓಕೆ ನೋಡೋಣ
ಏನ್ ಮಾಡ್ತಿದ್ಯಾ? ಹಾ,
ಏನಾಯಿತು ಅಂತ ವೀಡಿಯೋ ಮಾಡ್ತೇನೆ.
ಯಾವಾಗ ಬಂದು ಗಾಡಿ ಸೌಂಡ್ ಕೇಳಿಲ್ಲ.
ಬಂದೆ ನಾನು ಅವೆಲ್ಲ.
ವಿಡಿಯೋ ಮಾಡ್ತಿದ್ಯಾ?
ಹಾಂ, ಏನಿಲ್ಲ, ನಿನ್ಗೆ ಏನಾಗುತ್ತೆ ಅಂತನಾದ್ರೂ ನನ್ನ ಚಾನಲಲ್ಲಾದರೂ ತೋರ್ಸೋಣ ಅಂತ.
ಯಾಕೆ
ಯಾಕೆ ಮಾಡಬಾರ್ದೇನು?
ಇಡೀ
ತಗೋ ಆಯಿತು, ಮೈಕ್ ತಗೋ ಮೈಕ್ ತಗೋ.
ಯಾಕೆ
ಅಲ್ಲ, ನನ್ನ ಚಾನಲಲ್ಲಾದರೂ ತೋರಿಸ್ಬಾರ್ದೇನೋ ಅಂತ.
ಏನ್ ತೋರಿಸ್ತೀಯ?
ಅಲ್ಲ ತೋರಿಸ್ತೀನಿ, ಏನಾದರೂ ನಿಂಗೆ ಏನಾಯಿತು ಏನು ಕತೆ ಅಂತ. ಏನಕ್ಕೆ ಇದೆಲ್ಲ ಹುಡುಗಾಟ ಏನಿದು? ನಾನು ಹೇಳ್ದೆ ಅಮಾವಾಸ್ಯೆ ದಿನ ಬೇಡ ಅಂತ.
ಅಲ್ಲ ಬದುಕಿರೋ
ಗೈಸ್ ಇಲ್ಲಿ ನೋಡಿ, ಇಲ್ಲಿ ಬೂದ್ ಬೂದಿ ಬಳ್ಕೊಂಡು ಏನಕ್ಕೆ ಇವೆಲ್ಲ? ಇವನ್ ನೋಡಿ ಇಲ್ಲಿ.
ಬೂದಿ ಬೂದಿ ಬೆಳ್ಕೊಂಡಂತ ನಂಗೆ ಆಡಿಸ್ತಾ ಇದ್ದೆ. ಇವ್ ಕರ್ಕೊಂಡು ಹೋಗ್ಬಿಡ್ಬೇಕಿತ್ತಲ್ಲಿ ಸಿಕ್ಕಿರೋ ದೆವ್ವ. ಅದೇ ಫಸ್ಟ್ ಇಲ್ಲಿ ಇರೋದು ಬೇಡ, ಫಸ್ಟ್ ಮೇನ್ ರೋಡ್ ಹೊಂಟೋಣ, ಆಮೇಲೆ ಮಾತಾಡೋಣ. ಫಸ್ಟ್ ಮೇನ್ ರೋಡ್ ಹೊಂಟೋಣ ಬಾ, ಅಲ್ಲಿ ಮಾತಾಡ್ತೀನಿ ಬಾ.
ಯಾಕೆ ಇಲ್ಲ
ಆಯ್ತು, ಮೇನ್ ರೋಡ್ ಹೊಂಟೋಣ ಮೊದಲು.
ನೋಡಿ ಇಲ್ಲಿ ಉಟ್ ನೋಡಿ ಇಲ್ಲಿ ನಿಮ್ ಬಟ್ಟೆ ಯಾರು ಒಗೆಯೋದು ಅಂತ ಕೇಳಿ. ಈ ಲೆಕ್ಕಾಚಾರ ಮಾಡ್ಕೊಂಡ್ರೆ ಯಾರು ಬಟ್ಟೆ ಒಗೆಯೋದು? ಇಲ್ಲಿ ನೋಡಿ ಇಲ್ಲಿ, ಅಪ್ಪ ಏಂದಕ್ಕೆ ಕರ್ಸ್ಕೊಂಡ್ರಿ ನನ್ನ ಎಪ್ಪತ್ತೆಂಬತ್ತು ಕಿಲೋಮೀಟ್ರಿಂದ ಎಪ್ಪತ್ತೆಂಬತ್ತು ಕಿಲೋಮೀಟ್ರಿಂದ ಕಳಿ ನನ್ನ ಏಂದಕ್ಕೆ ಕರ್ಸ್ಕೊಂಡ್ರಿ ಹೇಳಿ ನೀವು?
ಏ ಬರಲ್ಲ ಒಂದ್ ಎರಡ್ ಸೆಕೆಂಡ್ ಅಮ್ಮ ನನಗೆ
ಅದಕ್ಕೆ
ನಾನು ಅಲ್ಲಿ ಅಣ್ಣ ಆಮೇಲೆ ಕರ್ಕೊಂಡು ಹೋಗೋಣ ಅಂತ ಅಮಾಸೆಲಿ ಬೇಡ ಬೇಡ ಅಂದ್ರೆ, ಏ ಹೋಗೋಣ ಹೋಗೋಣ ಅಮಾಸೆಲಿ ಚಂದ ಕಾಳಿ ಅಂತ.
ನಾನು ಸೀರಿಯಸ್ ಆಗಿ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಪರಿಸ್ಥಿತಿ ಹೆಂಗಿದೆ. ಹೆಂಗೋ ಸಡನ್ ಆಗಿ ಯಶು ಬಂದ. ಸತ ರಾತ್ರಿಯಲ್ಲಿ ಹೊಟ್ಟೆ ಹಸ್ಕೊಂಡು ಇಂಥ ಹೈವೇಗಳಲ್ಲಿ ಬರೋದಿದೆಯಲ್ಲ, ಭಾರಿ ಡೇಂಜರ್ ಕೆಲಸ. ಯಾರ್ಯಾರು ghost hunting ಮಾಡ್ಬೇಕು, ದೆವ್ವಗಳನ್ನ ಹಿಡಿಬೇಕು ಅಂತ ನಿಮ್ಮ ಮೈಂಡ್ಗಳಲ್ಲಿ ಇದೆ, ಪ್ರತಿಯೊಬ್ಬರಿಗೂ ಒಂದು ವಿಡಿಯೋ ಹೇಳ್ತೀನಿ, ಒಂದು ಒಂದು ಮಾತು ಹೇಳ್ತೀನಿ, ಸೀರಿಯಸ್ ಆಗಿ ಕೇಳಿಸ್ಕೊಳ್ಳಿ. ಸುಲಭದ ಮಾತಲ್ಲ ಅದೆಲ್ಲ, ಸುಲಭದ ಮಾತಲ್ಲ, ನಂಬಬೇಕು. ಇಂಥದ್ದು ರಾತ್ರಿ ಏನ್ ಹಣೆ ಬರ, ಇನ್ ಕೇಸ್ ಹಾವು ಕಚ್ಚುತ್ತೋ, ಚಿರತೆಗಳು, ಕರಡಿಗಳು, ಇನ್ ಕೇಸ್ ನಮ್ ಏನೋ ಒಂದು ಹೆಚ್ಚು ಕಮ್ಮಿ ಆಯ್ತು, ನಮ್ಮ ತಂದೆ ತಾಯಿಗೆ ಯಾರು ದಿಕ್ಕಿರಲ್ಲ. ಸಿ ನಾನೇನ್ ಹೇಳ್ತಾ ಇದೀನಿ, ನಾವು ನಾವೇನೋ ಬಣ್ಣದ ಮಕ್ಳು, ಕೆಲವೊಂದು ಆಯುಧಗಳನ್ನ ನಮ್ಮ ಹತ್ರ ಮಾಡಿಸ್ಕೊಂಡು ಮತ್ತೆ ಕೆಲವೊಂದು ದೇವರುಗಳ ಆಶ್ರಯಗಳನ್ನ ಪಡ್ಕೊಂಡು
ಮುಂದೆ ಹೋಗ್ತೀನಿ ಫುಲ್ಲು.
ಕೆಲವೊಂದು ದೇವರುಗಳ ಆಶ್ರಯಗಳನ್ನ ಪಡ್ಕೊಂಡು ಇಷ್ಟೆಲ್ಲ ಒದ್ದಾಡ್ತಾ ಇದೀವಿ. ಆದ್ರೆ ಕೆಲವೊಬ್ರು ದೇವ್ ನಾವು ghost hunting ಮಾಡ್ತೀವಿ, ಇನ್ನೊಂದ್ ಇನ್ನೊಂದ್ ಮಾಡ್ತೀವಿ ಅಂತ ಅನ್ಕೊಂಡು ತಮ್ಮ ಪ್ರಾಣಗಳನ್ನೇ ಕೂಡ ಹೊರಟೋಗ್ತಾರೆ. ನಾನು ಹೇಳೋದು ಇಷ್ಟೇ ಇವತ್ತು ನಿಜ ನಾನು ಹೇಳ್ತೀನಿ ಬನ್ನಿ ಸೀರಿಯಸ್ ಆಗಿ. ಅದೇ ಏನ್ ಗೊತ್ತಾ, ಮೀಟರ್ ಬೇಕು, ಮೀಟರ್ ಮೀಟರ್ ಅನ್ನೋ ಲೆಕ್ಕಾಚಾರಕ್ಕೆ ಆಗ್ಬಿಡ್ತಾರೆ. ಯಾರು ಇದ್ರೆಲ್ಲ ಟ್ರೈ ಮಾಡಕ್ ಹೋಗ್ಬಿಡಿ ಮೇಯ್ನ್ ಆಗಿ. ಸರಿ, ಮುಂದೆ ಅಲ್ಲಿ ಮಾತಾಡೋಣ, ತುಂಬಾ ತಿರ್ಬಾರ್ದು ಇಲ್ಲಿ.
ನಂದೀಶ್ ಶೆಟ್ಟಿ ಅವರೇ, ಏನಾಯ್ತು ನಿಮ್ಗೆ? ಏನು ಕಾಲುಕ್ಕು? ಆ
ಅಯ್ಯೋ ಬುಕ್ ಇರ್ಲಿ, ಬದುಕಿದ್ದೆ ಹೆಚ್ಚಿಗೆ ಒಂದು ಹತ್ತು ನಿಮಿಷಕ್ಕೆ ಸುಮ್ಮನಿರಪ್ಪ.
ಯಾಕೆ ಏನಾಗಿದೆ? ಇಲ್ಲಿಂದ ನಮ್ಗೆ ಅರವತ್ತು ಕಿಲೋಮೀಟರ್ ಕರ್ಕೊಂಡು ಹೋಗ್ಬೇಕು, ಒಂಚೂರು ಊಟ ಗೀಟ ಹಾಕ್ತೀರಾ? ಖಾನ ಗೀನ ಊರ್ಗಟ್ಟೆ ಇದು ನೆಲಮಂಗಲದಲ್ಲಿ ಇದು ಸಿಗುತ್ತೆ, ಯಾವ್ದು ಬಿರಿಯಾನಿ ಸಿಗುತ್ತಂತೆ, ಅದನ್ನಾದ್ರೂ ಕೊಡಿಸ್ಬಿಡು, ಊಟನಾದ್ರೂ ಮಾಡ್ಕೊಳಕ್ಕೆ.
ಊಟ ಗೀಟ ಇರ್ಲಿ, ಇಲ್ಲ ಏನಾದ್ರು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗಿದ್ರೆ ನಾನು ಕೇಳ ಇಲ್ಲಿ ಕೇಳ ಇಲ್ಲಿ ಕೇಳ ಇಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ನಾನು ಕಳಿ ಮಟನ್ ಬಿರಿಯಾನಿ ಆಯ್ತಾ ಇದ್ದೆ ಇವತ್ತು.
ಗೈಸ್ ಊಟ ಊಟ ಕೇಳ್ತಾ ಇದೀನಿ ನಾನು ಸದ್ಯಕ್ಕೆ, ಏನು ಆಗಿಲ್ವಲ್ಲ ಅದಕ್ಕೆ ಊಟ ಊಟ ಕೇಳ್ತಾ ಇದೀನಿ ಗೈಸ್, ಏನೂ ಆಗಿಲ್ಲ ತಾನೆ. ಅಂಥದ್ದೇನಾಯ್ತು ಹೇಳ್ದೆ ಕಾಳಿ ಒಂದ್ ಸ್ವಲ್ಪ.
ಅಪ್ಪ ಏನ್ ಟೆರರ್ ಗೊತ್ತಾ ಶೋ, ತಮಾಷೆ ಮಾಡ್ತಿಲ್ಲ ದೇವ್ರಣ್ಣ.
ನಿನ್ ಯಾರು ಅಮಾಸೆ ದಿನ ಹೋಗಕ್ ಹೇಳಿದ್ದು?
ಅಂದ್ರೆ ನನ್ಗೇನ್ ಅನ್ನಿಸ್ತಾ ಇದೆ ಗೊತ್ತಾ ಸೀರಿಯಸ್ ಆಗಿ,
ಅಲ್ಲ, ನಾವೇ ನಾನು ಅವತ್ತೇ ಹೇಳಿದ್ದೆ ತಾನೆ, ಒಂದ್ಸತಿ ಅಮಾಸೆಗೆ ಹೋಗಿ ನನ್ನ ಮಧ್ಯದಲ್ಲಿ ಕರ್ಸ್ಕೊಂಡಾಗ್ಲೇ ಅವತ್ತೇ ಹೇಳ್ದೆ ತಾನೆ ನಿಂಗೆ ಹೋಗ್ಬೇಡ ಅಂತ.
ಅಲ್ಲ ಕಣೋ, ಅಮ್ಮ ಅಮಾವಾಸ್ಯೆಯಲ್ಲಿ ಏನ್ ನನ್ಗೇನಕ್ಕೆ ಇವತ್ತೇ ಹೋಗ್ಬೇಕಂತ
ಹೋದ್ಸಲಿನೂ ಅಮಾಸೆ ದಿನನೇ ಅವ್ನ್ ಸಂಜುಗ್ ಹಂಗಾಗಿದ್ದು.
ಅಲ್ಲ ಕಣ ಕಳಿ ಕಳಿ ಅಮಾವಾಸ್ಯೆ ದಿನ ಇಲ್ಲಿರೋ ಆತ್ಮ ತುಂಬಾ ಟೆರರ್ ಆಗಿತ್ತಂತೆ.
ಹ್ಮ್ ಕರೆಕ್ಟ್.
ನಾನ್ ಚೆಕ್ ಮಾಡೋಣ ಅಂತ ಹೋಗಿದ್ದು, ಬಟ್ ಆ ಲೆಕ್ಕಾಚಾರಕ್ಕೆ ಹೆಂಗಿತ್ತು ಗೊತ್ತಾ ಶುರು, ನಮ್ಮಮ್ಮ ನನ್ ಅದು ರೆಡ್, ಆ ರೆಡ್ಗೆ ಅಷ್ಟು ಕೂದಲು ಬಿಟ್ಕೊಂಡು ಇದ್ದಾಗ ನಾನು ಹಿಂಗ್ ನೋಡಿ ನಿಂತ್ಕ ನಿಂತ್ಕೊಂತ ಇದೀನಿ.
ಗೈಸ್ ಚಳಿ ಆಗ್ತೈತೆ ಆದ್ರೂನು. ಆ ಯಾವ್ದು ಮಂಗಳಮುಖಿಗೆ ಹೋಗಿದ್ರಾ?
ಅಯ್ಯ ಹಾ ಮಂಗಳಮುಖಿ ಯಾರೋ ಅದು ಏನ್ ಮಾಡಿದ್ದಾರೆ, ಏನೋ ಪೂಜೆ ಮಾಡಿಸ್ಬೇಕು ಅಂತ ಬಲಿ ಕೊಟ್ಟಿರೋದು ಅವರು.
ಮಂಗಳಮುಖಿದ
ಆ ಬಲಿ ಏನಾಗೈತೆ, ಮಿಸ್ ಆಗ್ಬಿಟ್ಟೈತೆ. ಬಲಿ ಕೊಟ್ಟಿರೋದಪ್ಪ, ಬಲಿ ಏನಾಗೈತೆ ವಿಫಲ, ಅಂದ್ರೆ ಅದು ಕ್ಯಾನ್ಸಲ್ ಆಗ್ಬಿಟ್ಟೈತೆ. ಅದೇನಾಗಿದೆ ಫುಲ್ ಟೆರರ್, ರೌದ್ರ ಟೆರರ್ ಆಗ್ಬಿಟ್ಟೈತೆ.
ಆದ್ರೆ ಸತ್ತು ಸತ್ತೋಗಿ.
ಸತ್ತೋಗೈತೆ.
ಹಾಂ ಹಾಂ.
ಬಟ್ ಯಾರ್ಯಾರನ್ನ ಬಲಿ ಕೊಟ್ಟಿದ್ರು ಎಲ್ಲಾನು ಸಾಯಿಸೈತೆ. ಬಟ್ ಅದು ಆತ್ಮಕ್ಕೆ ಇನ್ನೂ ಶಾಂತಿ ಸಿಕ್ಕಿಲ್ಲ. ಅಂದ್ರೆ ಮಂಗಳಮುಖಿ ಅಂದ್ರೆ ಅಷ್ಟು ಟೆರರ್ ಅದು ಆಕ್ಚುಲಿ.
ಯಾರು ನೀನು ಹುಡುಕಿದ್ ಲೊಕೇಶನ್ ಇದು?
ಏ ನಾನಲ್ಲ ಕಣಪ್ಪ, ಯಾರ ಅಣ್ಣಂಗೆ ಫೋನ್ ಮಾಡಿದ್ರಂತ.
ಅಣ್ಣಂಗೆ
ನನಗೆ ಕಾಲ್ ಬಂದಿತ್ತು, ನಾನು ಹೋಗಿದ್ದೆ. I mean location send ಮಾಡಿದ್ರು ನಮ್ಮ ಸಬ್ಸ್ಕ್ರೈಬರ್ಸು, ಅದ್ರ ಬಗ್ಗೆ ಖುಷಿ ಇದೆ. I mean ನನ್ಗೇನು ಅನ್ನಿಸ್ತಿದೆ ಗೊತ್ತಾ ಯಶೋ, ಎಲ್ಲಿ ನಮ್ಮಿಂದನೇ ಬಂದ್ಬಿಡ್ತು ಅಂತ. ಅದಕ್ಕೆ ದೇವಸ್ಥಾನ ಹತ್ರ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀನಿ. ದೇವರೇ, ಇನ್ ಕೇಸ್ ಏನಾದ್ರು ಬಂದಿದ್ರೆ ಎಲ್ಲ ಇಲ್ಲೇ ಕ್ಯಾನ್ಸಲ್ ಮಾಡಿಸ್ಕೊಂಡ್ಬಿಡಪ್ಪ ಪರಮಾತ್ಮ ಬಂಡೆ ಮುನೇಶ್ವರ ಸ್ವಾಮಿ.
ಆ ವಿಡಿಯೋದಲ್ಲಿ ನೋಡೋನ್ಸಲಿ ಹೆಂಗ್ ಆಡೈತೆ ಅಂತ ನನಗೆ.
ನೋಡ್ತೀನಿ.
ಅಯ್ಯೋ
ಅಯ್ಯೋ, ಯಾವ ವಿಡಿಯೋಸ್ ಬೇಡ ಸುಮ್ಮನಿರಪ್ಪ ಹಂಗನ್ಸ್ಬಿಟ್ಟು ನಾನು ಸೀರಿಯಸ್ ಆಗಿ ghost hunting ಬೇಡ ಅಂತ ಅನ್ಸ್ಬಿಟ್ಟೈತೆ ನನಗೆ ಇವಾಗ.
ಬರ್ತಾ ಬರ್ತಾ ಗೈಸ್, ghost hunting ಕ್ವಿಟ್ ಮಾಡ್ತಿದ್ದಾರೆ ನಮ್ಮ ಅಣ್ಣ ಕನ್ನಡ ಚಾಪ್ಟರ್ನ. Challange Kannadiga ಬರ್ತಾರೆ ಇನ್ನ ನೆಕ್ಸ್ಟ್. ಇವಾಗ ಮಾಡಲ್ವಾ?
ಹಾಗಾಗಿ
ಮಾಡಲ್ಲ ಗೈಸ್.
ನಾನು ಆಟ ಅವತ್ತೇ ಹೇಳ್ಬಿಟ್ಟಿದ್ದೀನಲ್ಲ, ಇಲ್ಲ ದೇವ್ಗಳಿಂದ ನಾನು ಸಾಯ್ಬೇಕು, ಇಲ್ಲ ದೇವ್ಗಳಿಂದ ಎಲ್ಲರಿಗೂ ಮುಕ್ತಿ ಸಿಗ್ಬೇಕು, ಇಷ್ಟ ನಂಗೆ ಗೊತ್ತಿರೋದು ಇವಾಗ.
ಇವಾಗ ದೇವ್ಗಳಿಗೆ ಮುಕ್ತಿನಾದ್ರೂ ಕೊಡ್ಸು, ಏನಾದ್ರೂ ಕೊಡ್ಸು, ನಂಗೆ ಹೊಟ್ಟೆಗೆ ಒಂದ್ ಸ್ವಲ್ಪ ಮುಕ್ತಿ ಕೊಡ್ಸು. ಅಲ್ಲಿ ನಾಲ್ಕು ಗಂಟೆಗೆ ಹಾಕ್ತಾರತ್ತೆ, ಕೊಡ್ಸು ಗುಂಡ.
ಬೆಳಗ್ಗೆ ಬೇಗ ಬೇಗ ತಿನ್ನೋದು ಇಷ್ಟೊತ್ತು ರಾತ್ರಿ ಎಲ್ಲಿ ಸಿಗ್ತದೆ?
ಬೆಳಗ್ಗೆ ನಾವು ಹೋಗೋಷ್ಟೊತ್ತಿಗೆ ಆಯ್ತು ತಾನೆ ಇಲ್ಲಿಂದ.
ಹಾ, ಇಲ್ಲ
ಅದಕ್ಕೇನೆ ಒಂದ್ ಸ್ವಲ್ಪ ಬುವ ಬಿರಿಯಾನಿ ಕೊಡ್ಸು ಗುಂಡ ಪ್ಲೀಸ್.
ಬುವ್ವ ಕೊಡ್ಸೋಣ. ಕಾಳಿ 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 ಕಾಪ ಕಾಳಿ ಕಾಪಾಡ್ಕೊಂಡು ಕಾಳಿ ಕಾಪಾ ಆಕ್ಚುಲಿ ಕಾಳಿ ಕಾಪಾಡ್ಕೊಬಿಟ್ಟಪ್ಪ, ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡೋದು ನಂದು ಸೀರಿಯಸ್ ಆಗಿ.
ಬಿರಿಯಾನಿ. ಕಾಳಿ ಸೈಲೆಂಟ್ ಆಗ್ಬಿಟ್ಟೆ ಫುಲ್ಲು ಗೈಸ್. ಕಾಳಿ ಸೈಲೆಂಟ್, ಯಾರು ನಿಮ್ ಸವಾಸನೆ ಬೇಡ.
ನನಗೆ ಒಂದು ಕಾಲು ಗಂಟೆ ತಡ್ರಿಸ್ಕೊಳಕ್ ಆಗಿಲ್ಲ ಕಣ.
ಇವರೆಲ್ಲ ಹುಷಾರಾಗ್ಬಿಟ್ಟವ್ರೆ. ಆ ಕಾಳಿ ಅತ್ತಾಗ ಯಾವ ಇವ್ರ ಸವಾಸನೆ ಎಲ್ಲ ಬಿಡ್ರಪ್ಪ ಅಂತ ಹೇಳ್ಬಿಟ್ಟು ದೂರ ಹೋಗಿ ನಿಂತವ್ರೆ. ಅಲ್ಲಿ ಯಾರು ಸದ್ಯಕ್ಕೂ ಬಂದಿರ್ಲಿಲ್ಲ ಅಲ್ಲ.
ನೀನ್ ನಂಬಲ್ಲ ಯಶ್.
ಯಾರು ಇಲ್ಲ ಕಣ, ನಾನು ಒಬ್ನೇ. ನಾನು ಏನ್ ಮಾಡೋಣಲ್ಲಿ?
ಅವನಾದ್ರೂ ನೀವು ಅವ್ನು ಹೇಳಿದ್ನ ಲೊಕೇಶನ್ ಹೇಳಿದ್ರಲ್ಲ ಅವ್ರು.
ಅವ್ನ್ ಯಾವನು ಸಬ್ಸ್ಕ್ರೈಬ್ ಬತ್ತೀನಿ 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 ಅಂತ ಅಂದ,
ಏ ಲೊಕೇಶನ್ ಹೇಳ್ದವ್ರು ಏನ್ ಮಾಡ್ತಾರೆ ಗೊತ್ತೇನಾ? ನಮ್ ಪಾಯಿಂಟ್ ಕಳಿಸ್ತಾರೆ ಅಷ್ಟೇ, ಬರಲ್ಲ ಆ ಜಾಗಕ್ಕೆ.
ಬತ್ತೀನಿ ಅಂದ ಇವನು.
ಹಾ
ಸರಿ ಬಿಡು, ಮೂರ್ ಜನ ಅಲ್ವಾ ಆಗುತ್ತೆ ಅಂತೇಳಿ ನಾವು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡ್ರೆ ಬರ್ಲೇ ಇಲ್ಲ ಕೊನೆಗೆ.
ಹಾ
ಅಲ್ಲಿ ಯಾವ ನೀರು ಇಲ್ಲ, ಏನು ಇಲ್ಲ.
ಹಾ
ಬಾಳ ಜಾಗಕ್ಕೆ ಹೋದ ಪಾಪಿ ಆಗ್ಬಿಟ್ಟಿದೆ ಕಣ ನಾನು
ಈವನ್ ಬೇರೆ ಎದಳ್ತಾ ಇಲ್ಲ.
ನಿಜ. ಒಂದೊಂದ್ ಸೆಕೆಂಡು ಏನ್ ಅನಿಸ್ತಿ ಗೊತ್ತಾ, ಫುಲ್ ಆ ಅಮ್ಮನ್ ಕಣ್ ನನ್ಗೆ ಇನ್ನು ಕಣ್ಣಲ್ಲಿ ಕಟ್ತಂಗೈತೆ ಆ ಅಮ್ಮನ್ ಮುಖ ನನ್ಗೆ. ಅಪ್ಪ
ನಮ್ಗೇನಪ್ಪಾ ಅಂದ್ರೆ ದುರ್ಗೆ ಒಬ್ಳು ನಮ್ ಜೊತೆಲಿ ಇರ್ತಾರೆ ಅನ್ನೋದೊಂದ್ ಧೈರ್ಯ ಅಷ್ಟೇ.
ನಿಜ, ನಮ್ಮ ಅಂತರ್ಗಟ್ಟೆ ದುರ್ಗಮ್ಮ ಮತ್ತೆ ನಮ್ಮ ಪರಮಾತ್ಮ ಇರೋವರೆಗೂ ನಮ್ಗೆ ಏನು ತೊಂದರೆ ಇಲ್ಲ ಅದು ನಂಬಿಕೆ. ಇಲ್ಲ ಅಂದಿದ್ರೆ ಗಾಳಿ ಭಾರಿ ಕಷ್ಟ ಆಗ್ಬಿಡ್ತಾ ಇತ್ತು ಖಂಡಿತ.
ನೈಸ್.
ಸಿ ಅಂತ ಮಂಗ ನನ್ಗೆ ನಾನು ಪ್ರತಿಯೊಬ್ಬರಲ್ಲೂ ಒಂದು ಪ್ರಶ್ನೆ ಮಾಡ್ತೀನಿ ಗಾಳಿ ಯಶೋ, ಮಂಗ ತನ್ನ ತಂದೆ ತಾಯಿ ಅಪ್ಪ ಅಮ್ಮ ಅಣ್ಣ ತಮ್ಮ ಎಲ್ಲರಿಂದ ದೂರ ಆಗಿ ಏನೋ ತನ್ನ ಹೊಟ್ಟೆಪಾಡನ್ನ ತುಂಬಿಸ್ಕೊಳ್ಳೋಕೋಸ್ಕರ ಬೀದಿ ಬೀದಿ ಭಿಕ್ಷೆ ಬೇಡ್ಕೊಂಡು ಅಥವಾ ತನ್ನ ಮೈ ಮಾರ್ಕೊಂಡು ಎಲ್ಲೋ ಒಂದು ಲೆಕ್ಕಾಚಾರಕ್ಕೆ ಅವರು ಅವ್ರ ಜೀವನ ನಡೆಸ್ತಿರ್ತಾರೆ.
ಹ್ಮ್
ಅವರಲ್ಲಿ ಭಗವಂತ ಕೊಟ್ಟಿರೋ ಒಂದು ದೈವಿಕ ಶಕ್ತಿ ಮಂಗಳಮುಖಿ ಅಥವಾ ಅರ್ಧನಾರೀಶ್ವರ ಶಕ್ತಿ.
ಹೌದು.
ಆ ಶಕ್ತಿನ ಮಿಸ್ಯೂಸ್ ಮಾಡಿಕೊಂಡು ಬಲಿ ಕೊಟ್ಕೊಂಡು ಬಲಿ ಕೊಡ್ಬೇಕಾದ್ರೆ ಅವ್ರದ್ದೊಂದು ಜೀವ ಇರುತ್ತೆ, ಅದು ಅಯ್ಯೋ ಅನ್ನುತ್ತೆ, ಅದಕ್ಕೆ ನೋವಾಗುತ್ತೆ ಅಂತ ಅನ್ಸಲ್ವ ಬೇರೆ ಜನಗಳಿಗೆ?
ಏನು ಮಾಡಕ್ಕಾಗಲ್ಲ.
ಪ್ರತಿಯೊಬ್ಬ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ, ಮಂಗಳಮುಖಿಯರಾಗಿರ್ಬೋದು, ಈ ವಿಡಿಯೋ ನೋಡ್ತಿರೋರಾಗಿರ್ಬೋದು, ಮಂಗಳಮುಖಿಯರಾಗಿದ್ರೆ ದಯವಿಟ್ಟು ಸ್ವಲ್ಪ ಹುಷಾರಾಗಿರಿ. ಈ ವಿಡಿಯೋ ನೋಡ್ತಿರೋ ನಾರ್ಮಲ್ ಮನುಷ್ಯರಾಗಿದ್ರೆ ಅವ್ರಿಗೂ ಕೂಡ ಸ್ವಲ್ಪ ಬೆಲೆ ಕೊಡಿ.
ಹ್ಮ್
ಅವರು ಕೂಡ ನಮ್ಮ ಥರ ಒಂದು ಜೀವ, ಅವರು ಕೂಡ ಅಯ್ಯೋ ಅಂತಾರೆ. ಅದನ್ನೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು ನಾವು, ನಾವೆಲ್ಲರೂ ಕೂಡ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಇವಾಗ ನಮ್ಮ ಮೈ ಕುಯ್ದು ರಕ್ತ ಬರುತ್ತೆ, ಅವ್ರ ಮೈ ಕುಯ್ದು ರಕ್ತ ಬರುತ್ತೆ, ಬಟ್ ಆದ್ರೆ ಭೇದ ಭಾವ ಯಾಕೆ, ಭಿನ್ನ ಯಾಕೆ? ಇವಾಗ ಅವ್ರೇನಾದ್ರು ಕೆಲಸ ಬೇಕು ಅಂತ ಕೊಟ್ಬಿಡ್ತೀರಾ ನೀವು? ಯಾವ ಗಟ್ಸ್ ಕೊಡಲ್ಲ ಅಲ್ವಾ?
ಯಾರು ಕೊಡಲ್ಲ, ಯಾರು ಕೊಡಲ್ಲ. ಎಲ್ ಎಷ್ಟೋ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಮಾಡಿ ಎಲ್ಲ ಎಲ್ಲ ಎಷ್ಟೊಂದು ಜನ ವಿಡಿಯೋಸ್ಗಳು ನೋಡಿದ್ದೀನಿ, ಎಲ್ಲ ನೋಡಿದ್ವಿ, ಯಾರು ಕೊಡಲ್ಲ.
ಅವ್ರಿಗೊಂದು ಲೈಫ್ ಇದೆ, ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ರು ಕೂಡ. ಅವ್ರು ಪಾಪ ಅವರು ಏ ಅವ್ರು ಓಕೆ, ಅವ್ರು ಹೊಟ್ಟೆ ತುಂಬ್ಸಕ್ಕೆ ಏನು ಕೆಲಸ ಮಾಡ್ತಾರಪ್ಪ ಅಲ್ವಾ?
ಅಲ್ಲಿ ಕೆಲ್ಸನೇ ಬೇಡಪ್ಪ. ಶಿವಲೀಲಾ ಮೂವಿ ಮಾಡಿದ್ರಲ್ವಾ, ಅದಕ್ಕೇನೆ ರೆಸ್ಪಾನ್ಸ್ ಇಲ್ಲ.
ಸೊ ಎಸ್ ಎಸ್ ಓಕೆ, ಎರಡು ವಿಷಯದ ಬಗ್ಗೆ ಮಾತಾಡಬೇಕು. ಸಾರಿ, ಶಿವಲೀಲಾ ಬಗ್ಗೆ ನಾನು ಮಾತಾಡೋಕ್ಕಾಗಿರ್ಲಿಲ್ಲ. I hope you ಯಾರ್ಯಾರು ಈ ಶಿವಲೀಲಾ ಮೂವಿ ನೋಡಿಲ್ಲ ಒಂದ್ಸರಿ ವಾಚ್ ಮಾಡಿ. ಅದು ಹೇಗಿದೆ ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲ, ಬಟ್ ಖಂಡಿತ ನಾನು ಕೂಡ ಹೋಗಿ ನೋಡ್ತೀನಿ ಥಿಯೇಟ್ರಲ್ಲೇ. ಸೊ ಟೈಮ್ ಸಿಕ್ಕಿರಲಿಲ್ಲ ಕಾರಣಾಂತರಗಳಿಂದ, ಖಂಡಿತ ನೋಡೋಣ. ಶಿವಲೀಲಾ ಮೂವಿ ಮಂಗಳಮುಖಿಯರ ಜೀವನ ಕಥೆಯನ್ನ ಜೀವನ ಕಥೆಯನ್ನು ಆಧರಿಸಿ ತೋರಿಸಿರೋ ಒಂದು ಕತೆ ತುಂಬಾ ಅದ್ಭುತವಾಗಿದೆ ಅಂತ ಸುಮಾರು ಪ್ರೇಕ್ಷಕರು ಹೇಳಿದ್ದಾರೆ. ಪ್ರತಿಯೊಬ್ಬರು ಕೂಡ ಅಲ್ಲಿ ಹೋಗಿ ಆ ಸಿನಿಮಾ ನೋಡಿ ನಿಮ್ಗೆ ಅನ್ಸಿರೋ ಕಮೆಂಟ್ಸ್ನ ಕಮೆಂಟ್ ಮಾಡಿ ದಚ್ಚು ಅವರ ಅಕೌಂಟ್ಗೆ. ಮತ್ತೆ ಎರಡನೇದು, ಕೇರಳದಲ್ಲಿ ಒಂದು ಇನ್ಸಿಡೆನ್ಸ್ ನಡೆದಿದೆ ಈ ವಿಷಯ.
ಅದು ಭಾರಿ ವೈರಲ್ ಆಗ್ತಿದೆ ಗಾಯ್ಸ್.
ಹ್ಮ್ ಸಿ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಹೇಳೋದು ಒಂದೇ ಮಾತು, ನಿಮ್ಮನ್ನ ನೀವು ಅದರಲ್ಲೂ ಸ್ವಲ್ಪ ಓವರ್ ಆಗಿ ತಿಳ್ಕೊಂಡಿರೋ ಹೆಣ್ಮಕ್ಳಿಗೆ ಹೇಳ್ತಿರೋದು ಒಂದು ಮಾತು.
ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಹಾಕ್ಬಿಟ್ರೆ ಏನ್ ಬೇಕಾದ್ರು ಓ ನನ್ ಬಗ್ಗೆನೇ ನಡೆಯೋದು ಅನ್ನೋ ತರ ವ್ಯವಹಾರ ನಡೀತಾ ಇರೋದು.
ಹ್ಮ್ ಇವತ್ತು ಮತ್ತೆ ನಮ್ಮ ಹುಡುಗರು ಸ್ವಲ್ಪ ಜೊಲ್ಲನ್ ಮಕ್ಳಿದ್ದಾರೆ. ಈ ತರ ಹುಡುಗಿರಿಗೆ ಫುಲ್ಲು ಕಮೆಂಟ್ಸ್ ಮಾಡೋ ಜೊಲ್ಲನ್ ಮಕ್ಳಿಗೆ ಒಂದು ಮಾತು ಹೇಳ್ತಾ ಇದೀನಿ, ಕೇಳಿಸ್ಕೊಳ್ಳಿ ನಿಮ್ಗೆಲ್ಲರಿಗೂ. ಅವ್ರೇನೋ ಹೇಳಿದ ತಕ್ಷಣ ಸತ್ಯ ಅಂತ ನಂಬಿಡೋದಲ್ಲ, ಕೂಲಂಕುಷ ವಿಚಾರಿಸ್ಬೇಕು, ಏನಾಗಿದೆ ಅಂತ ವಿಚಾರಿಸ್ಬೇಕು.
ಹಾ
ಇವತ್ತು ಆಕೆ ಮಾಡಿರೋ ಒಂದು ವಿಡಿಯೋ ಇಂದ ಅವನೇನು ಅಷ್ಟು ರಶ್ ಇದೆ, ಅವ್ನು ನಾರ್ಮಲ್ ಆಗಿ ನಿಂತಿದ್ದಾನೆ.
ಅಷ್ಟೇ. ಹ್ಞೂ ಕರೆಕ್ಟ್.
ಇವಾಗ ಅವ್ನ್ ಟಚ್ ಮಾಡ್ತಿದ್ದ ಅಂತ ಆ ಹುಡುಗಿ ಹೇಳೋದಾಯ್ತು ಅಂತಂದ್ರೆ ಆ ಹುಡುಗಿನೂ ಅಷ್ಟು ಹತ್ರ ನಿಂತಿದ್ದಲ್ಲ, ಒಬ್ಬ ಹುಡುಗನ ಇವನು ಇವಳು ಟಚ್ ಮಾಡ್ತಿರ್ಬೋದಲ್ಲ.
ಹಾ ಅವಳು ಹೌದು.
ನಾನು ಹೇಳ್ತಿರೋದು ಕೇರಳದಲ್ಲಿ ನಡೆದಿದೆ, ಕರ್ನಾಟಕದಲ್ಲಿ ನಡೆದಿದೆ ಅನ್ನೋದೆಲ್ಲ ವಿಷಯ, ನಡೆದಿದೆ ಅನ್ನೋದಷ್ಟೇ ವಿಷಯ. ಇವತ್ತು ಆತ ಸೇಲ್ಸ್ ಮ್ಯಾನೇಜರ್ ಕೆಲಸ ಮಾಡ್ತಿದ್ದೆ, ತನ್ನ ಫ್ಯಾಮಿಲಿಗೆ ಯಾರು ದಿಕ್ಕಿ ಇವತ್ತು ಆತ ನೇಣಾಕೊಂಡು ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾನೆ. ವಿಡಿಯೋ ಮಾಡೋಕ್ಕಿಂತ ಮುಂಚೆ, ನಾಲ್ಗೆಯಿಂದ ಮಾತಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬ ಹೆಣ್ಮಕ್ಳು ಯೋಚನೆ ಮಾಡಿ ಮಾತಾಡಿ. ಎಲ್ಲ ಗಂಡಸರು, ಎಲ್ಲ ಗಂಡು ಮಕ್ಕಳು ಕಾಮುಕರಾಗಿರಲ್ಲ, ಕಾಮುಕರಾಗಿರಲ್ಲ. ಮತ್ತೆ ತುಂಬಾ ನೇರವಾಗಿ ಹೇಳ್ತಿದ್ದೀನಿ, ಎಲ್ಲ ಹೆಣ್ಮಕ್ಳು ಕೂಡ ಸಾಚವಾಗಿರಲ್ಲ, ಎಲ್ಲ ಹೆಣ್ಮಕ್ಳು ಕೂಡ ಸಾಚವಾಗಿರಲ್ಲ. ಕೆಲವೊಬ್ರು ಮಾತ್ರ, ನಾನು ಎಲ್ಲರ ಬಗ್ಗೆ ಹೇಳ್ತಾ ಇಲ್ಲ, ಕೆಲವೊಬ್ಬ ಹೆಣ್ಮಕ್ಳು ಸಾಚಗಳಾಗಿರಲ್ಲ, ಕೆಲವೊಬ್ಬ ಗಂಡ್ಮಕ್ಳು ಪೋಲಿಗಳು ಇದ್ದಾರೆ, ನಾನು ಖಂಡಿತವಾಗ್ಲೂ ನಾನು ಅರ್ಥ ಮಾಡ್ಕೊಂತೀನಿ. ಬಟ್ ಆದರೆ ಮಾತಾಡೋಕ್ಕಿಂತ ಮುಂಚೆ, ಹೇಳೋಕ್ಕಿಂತ ಮುಂಚೆ ತಾಳ್ಮೆಯಿಂದ ಆಲೋಚನೆ ಮಾಡಿ ಹೇಳಿ. ಸೊ ಎಸ್, ಏನಿವತ್ತು ಶೂಟ್ ಮಾಡಿ ನಮ್ಮ ಯಶು ಶೂಟ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಕನ್ನಡ ಚಿತ್ರದ ಬರುತ್ತೆ. ಮತ್ತೆ ಇನ್ನ ಪ್ರತಿದಿನದ ಅಪ್ಡೇಟ್ಸ್ನ ಮಕ್ಕಳ ಈ ಕಡೆ ಪ್ರತಿದಿನ ಅಪ್ಡೇಟ್ಸ್ನ ನಮ್ಮ ಮನೇಲಿ ಏನೇನು ನಡೀತಿದೆ ಅಂತ ನಮ್ಮ ಯಶು ಎಲ್ಲ ತರಲೆ ಥರ ಹಾಕ್ತಿರ್ತಾನೆ ಚಾನಲ್ಗೆ.
ನಿಮ್ಮ ನಂದೀಶ್ ಅವರು ಏನೇನು ಮನೇಲಿ ತೀಟೆ ಮಾಡ್ತಾರೆ ಅದನ್ನೆಲ್ಲ ತೆಗ್ದು ಹಾಕ್ತೀನಿ ನೋಡ್ತೀನಿ ನೋಡ್ತೀನಿ.
ನಾನೆಲ್ಲ ತೀಟೆ ಮಾಡೋದು, ನನ್ ನನಗೆ ಇವರಿಬ್ರು ತೀಟೆ ಮಾಡೋದು ಆ್ಯಕ್ಚುಲಾಗಿ. ಹಾ, ಇವಂದು ಬಟ್ಟೆಗಳು ವಿಚಾರ ಗಲಾಟೆ ಮಾಡ್ತಿರ್ತಾರೆ, ಸುಮಾರು ಗಲಾಟೆ ಮಾಡ್ತಾರೆ.
ಗೈಸ್ ಅದ್ರಲ್ಲಿ ಆಗ್ತಾ ಇರ್ತದೆ.
ಸೊ ಎಸ್, ಇನ್ ಮುಂದಿನ ದಿನಗಳಲ್ಲಿ ಅದ್ರ ಕಡೆ ಗಮನ ಕೊಡೋಣ. ಸೊ ಸಾಕು ಕಳಿ, ಊಟ ಮಾಡ್ಕೊಂಡು ಹೊರಟ್ಬಿಡೋಣ ಮನೆಗೆ. ಮನೆಗೆ ಹೋದ್ಮೇಲೆ ಮ
ಬಿರಿಯಾನಿ ಬಿರಿಯಾನಿ ಕೊಡಿದ್ಯಾ ಒಂಚೂರು? ಬೈ ಬಿರಿಯಾನಿ.
ಅಯ್ಯೋ, ಕಾಪ ನಮ್ ನಮ್ಮನ್ನ ಕಾಪಾಡಿದ್ದೇವ್ರು ಕೈ ಮುಗಿರಪ್ಪ ಪರಮಾತ್ಮ. ನನ್ನಿಂದ ಏನಾದ್ರು ತೊಂದರೆ ಆಗಿದ್ರೆ ಕ್ಷಮಿಸ್ಬಿಡಪ್ಪ.
ಆಯ್ತದೆ ಆಮೇಲೆ ಇಲ್ಲಾರ ಸಬ್ಸ್ಕ್ರೈಬರ್ ಇದ್ರೆ
ಇಲ್ಲ ಇಲ್ಲ ಕಟ್ ಮಾಡೋಣ, ಎತ್ಕ ಎತ್ಕ. ಗೈಸ್, ನಾನು ಇವಾಗ ಬಿರಿಯಾನಿ ತಿನ್ನೋ ಕಾರ್ಯಕ್ರಮದಲ್ಲಿದ್ದೀನಿ.
ಜಾಸ್ತಿ ತೋರಿಸ್ಬೇಡ.
ನನಗೆ ಬಿರಿಯಾನಿ ಬೇಕು. ಕಳಿ, ನಾನು ನಿನ್ನೆ ಬಿರಿಯಾನಿ ತಿನ್ಬಿಡೋಣ. ಕಳಿ, ಕಳ್ಸಿದ್ಯಲ್ಲ ಬಿರಿಯಾನಿ ಏನಾದ್ರು ಕೊಡ್ಸು.
ಅಯ್ಯೋ ತಗೊಳ.
ನಾನು ತಿಂತೀನಿ ಗೈಸ್, ಪರವಾಗಿಲ್ಲ, ನಾವೇ ತಗೋತೀವಿ. ನಮ್ಮ ಬೇಬಿ ಹೆಂಗೆ ನಿಂತಿದ್ದಾಳೆ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನಮ್ಮ ಬೇಬಿ. ಗೈಸ್, ಒಂದು ಆಸೆ ಇದೆ, ಮುಂದಕ್ಕೆ ಹೇಳ್ತೀನಿ. ಓಕೆ, ಈ ಲಾಗ್ ಇವತ್ತಿಂದ ಆಗಿರುತ್ತೆ. ನನ್ನೆಲ್ಲ ನನ್ನ ಲವ್ಲಿ ಸಬ್ಸ್ಕ್ರೈಬರ್ಸ್ಗಳಿಗೆ ಈ ಲಾಗ್ ಇಷ್ಟ ಆಗಿದರೆ ಎಲ್ಲರಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಸಪೋರ್ಟ್ ಮಾಡಿ. ಇನ್ನು ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ನನ್ನ ಕಡೆಯಿಂದ ಕೇಳಿ, ನಾನು ಹೇಳ್ತೀನಿ. ಚಾಲೆಂಜಸ್ ವೀಡಿಯೋಸ್ ಇದ್ದಾವೆ, ಆಲ್ಮೋಸ್ಟ್ ಎಲ್ಲ ಮಾಡ್ತಾ ಇರ್ತೀನಿ. ನಾಳೆ ಆಲ್ಮೋಸ್ಟ್ ಈ ವಿಡಿಯೋ ನಾಳೆ ಬರ್ಬೋದು, ನಾಳೆಯಿಂದ ಬಿಡ್ತೀನಿ. ಇನ್ಮೇಲಿಂದ ಕಂಟಿನ್ಯೂಟಿ ವಿಡಿಯೋ ಬರುತ್ತೆ. ಧನ್ಯವಾದಗಳು.
ಹಾ ಹಾ.
ಅಷ್ಟೇ.